ಇದ್ಯಾವುದು ಇದು? ಇದು ಮಟನ್
ಮಟನ್ ಊಟ, ಮಟನ್ ಊಟ. ಮೊಟ್ಟೆದಿಲ್ಲಪ್ಪ, ಮೊಟ್ಟೆ ಹಾಕಿದ್ಯಾ ಇದರಲ್ಲಿ? ಇಲ್ಲ, ಹಾಕಿಲ್ಲ. ಹಾಕಿದ್ಯಲ್ಲ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೇನೆ. ನಾನಿವತ್ತು ಮುತ್ತತ್ತಿ ಮನೆ ಊಟ ಅಂತ ಅದ್ಭುತವಾಗಿರೋಂಥ ಒಂದು ಒಳ್ಳೆ ನಾನ್ ವೆಜ್ ಊಟ ಸಿಗುತ್ತೆ. ಕೆಲವೊಂದು ಐಟಮ್ನ ಮಡಿಕೇಲಿ ಮಾಡ್ತಾರಂತೆ, ಅದಂತೂ ತುಂಬ ಚೆನ್ನಾಗಿರ್ತದೆ. ಅದನ್ನು ಟ್ರೈ ಮಾಡಬೇಕು ಅಂದ್ಬಿಟ್ಟು ನಾನು ಬಂದಿದ್ದೀನಿ. R R Nagar double road ಮತ್ತು the best club ಅವ್ರದ್ದು ಕ್ರಿಕೆಟ್ ಗ್ರೌಂಡ್ ಇದೆಯಂತೆ. ಸೊ ಈ ಕ್ರಿಕೆಟ್ ಗ್ರೌಂಡ್ ಇದೆಯಲ್ಲ, ಅದರ ಪಕ್ಕದಲ್ಲೇ ಮುತ್ತತ್ತಿ ಮನೆ ಊಟ ಅಂತ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ನೋಡ್ಬೋದು. ಪ್ರೈಸ್ ಡೀಟೇಲ್ಸು ಕೂಡ ಡಿಸ್ಕ್ರಿಪ್ಷನಲ್ಲೇ ಇರುತ್ತೆ. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದು ಒಳ್ಳೆ ಕಾಂಬೋ, ನಾನ್ ವೆಜ್ ಕಾಂಬೋ ಕೊಡಿಸ್ತೀನಿ, ಬನ್ನಿ.
ಇದು pepper dry, chicken pepper dry.
Pepper dry,
ಇದು ಬಂದು ಗುಂಟೂರು ಚಿಕನ್ನು.
Guntur chicken,
ಹಾಂ, ಇದು chicken fry.
chicken fry, okay,
ಹೌದು sir, Andhra style chicken fry ಅದು ಸರ್. ಇದು ಚಿಕನ್ ಚಾಪ್ಸ್.
ಚಿಕನ್ ಚಾಪ್ಸಾ?
ಹಾಂ, chicken chops
Okay sir,
sir. ಇವತ್ತು ಸಿಕ್ಕಿದ್ದು ನಾಳೆಗೆ ಸಿಗಲ್ಲ ನಿಮಗೆ.
ಓಕೆ ಮಾಡ್ತೀನಿ.
ವೆರೈಟಿ ವೆರೈಟಿ ಮಾಡ್ತಾ ಇರ್ತೀವಿ ಡೈಲಿ, ನಿಮಗೆ ಮೆನು ಚೇಂಜ್ ಆಗ್ತಾನೆ ಇರುತ್ತೆ.
ಓಕೆ, chicken liver fry, okay,
ಇದು ಬಂದು chicken liver fry. ಹಾಂ ಸರ್, ನಮಗೆ ರೆಗ್ಯುಲರ್ ಆಗಿ ಬಂದು ಚಿಕನ್ ಚಾಪ್ಸು, ಚಿಕನ್ ಫ್ರೈ ಸಿಗ್ತಾ ಇರುತ್ತೆ.
ಹಾಂ ಹಾಂ,
ಇನ್ನು ಮೂ ಎರಡು ಮಡಿಕೆ ಸ್ಪೆಷಲ್ ಮಾತ್ರ ಡೈಲಿ ಚೇಂಜ್ ಆಗ್ತಾ ಇರುತ್ತೆ.
ಓಕೆ,
ಇದು ಮಟನ್ ಐಟಮ್ ಸರ್, ಬೋಟಿ ಬೋಟಿ ಐಟಮ್, ಚಿಕನ್,
ಬೋಟಿ, ಹ್ಞೂ ಹ್ಞೂ,
ತಲೆ ಮಾಂಸ.
ತಲೆ ಮಾಂಸ, ಓಕೆ,
ಹಾಂ ಸರ್. ಇದೊಂದು mutton mutton kurma sir, mutton.
mutton kurma, super, okay,
ನಾನು ಮುದ್ದೆ ಸಿಗುತ್ತೆ, ಚಿಕನ್ ಸಾಂಬಾರ್.
ಚಿಕನ್ ಸಾಂಬಾರು, ಮೊಟ್ಟೆ ಹಾಗೂ ಮುದ್ದೆ, ವೈಟ್ ರೈಸು,
ಹಾಂ ಸರ್, ಮುದ್ದೆ ಮೊಟ್ಟೆ. ಹಾಂ, ವೈಟ್ ರೈಸು ಮತ್ತು ಬಿರಿಯಾನಿ ಸಿ ಬಿರಿಯಾನಿ ಕುಷ್ಕ ಬಿರಿಯಾನಿ.
ಬಿರಿಯಾನಿನೂ ಇದೆ ಸರ್.
ಹೌದು ಸರ್.
ಬಿರಿಯಾನಿ ಹೆಂಗೆ ತೋರಿಸ್ಬಿಡ್ತೀರಾ? ಸೂಪರ್.
ಅಣ್ಣ ಏನು ತೊಗೊಂಡ್ರಿ?
ಒಂದು ಒಂದು ಪಾಟಿದು ಚಿಕನ್ ಕಾಂಬೋ, ಒಂದು ಒಂದು ಮಟನ್ ಕಾಂಬೋ.
ಅಣ್ಣ, ಆರ್ಡರ್ ಡೆಲಿವರಿ ತೊಗೊಂಡೋಗಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಸರ್ ನನ್ನ ಹೆಸರು ಮಂಜು ಅಂತ ಸರ್.
ಮಂಜು ಅವರು.
ಹೌದು ಸರ್.
ಸರ್, ಮುತ್ತತ್ತಿ ಮನೆ ಊಟ ಸೊ ಯಾವಾಗಿಂದ ಶುರುವಾಗಿದೆ?
ಸರ್ ಮುತ್ತತ್ತಿ ಮನೆ ಊಟ ಶುರು ಮಾಡಿದ್ದು ನವಂಬರ್ ಇಪ್ಪತ್ತೊಂದನೇ ತಾರೀಕು ಮುತ್ತತ್ತಿ ಮನೆ ಊಟ ಶುರು ಮಾಡಿದ್ದು ಸರ್.
ಹ್ಞೂ
ಸೊ ಇವತ್ತಿಗೆ ಒಂದು ಹಂಡ್ರೆಡ್ ನೂರ ಹತ್ತು ದಿನ ಆಗಿರ್ಬೋದು ಸರ್, ನೂರ ಹತ್ತು ದಿನ ಆಗಿರ್ಬೋದು.
ಓ ಓಕೆ ಓಕೆ.
ಸೊ ಶುರು ಮಾಡಿ ಆಂಜನೇಯ ದಯೆಯಿಂದ ಆರಾಮಾಗಿ ನಡೀತಿದೆ ಸರ್.
ಮತ್ತೆ ನನಗೆ ಫಸ್ಟ್ ಬರ್ತಿದ್ದಂಗೆ welcome ಮಾಡೋಂಥದ್ದೇ ಆ ಮಡಕೆಗಳು ಸರ್.
ಹಾಂ ಸರ್.
ಸೊ ಏನದು, ಏನಕ್ಕೆ ಕಾನ್ಸೆಪ್ಟು?
ಸರ್ ಆ ಕಾನ್ಸೆಪ್ಟು ಶುರುವಾಗಿದ್ದು ಹೇಗೆ ಅಂತ ಹೇಳಿದ್ರೆ, ಫಸ್ಟು ನಾವು ಮುತ್ತತ್ತಿ ಮನೆ ಊಟದ ಒಂದು ಸ್ಪೆಷಲ್ ಅಂತ ನಾಟಿ ಕೋಳಿ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಸೊ ಅದು ತೊಗೊಂಬಂದು ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸಿಗೆ ಸೋಲ್ಡ್ ಔಟ್ ಆಗಿಬಿಡ್ತು.
ಓಕೆ.
ಸೊ ಆ ಟ್ವೆಂಟಿ ಮಿನಿಟ್ಸ್ಗೆ ಸೋಲ್ಡ್ ಔಟ್ ಆದಮೇಲೆ ಸೊ ಯಾಕೆ ನಾವು ಎಲ್ಲನೂ ಮಡಕೆಲೇ ಪ್ರಿಪೇರ್ ಮಾಡ್ಬೋದು, ಮಾಡೋದು ಈ ಥರ ಎಲ್ಲೂ ಇಲ್ಲ.
ಹ್ಞೂ
ಸೊ ನಾನು ನೋಡ್ದಂಗೆ, ನಾನು ಕೇಳ್ದಂಗೆ ಬೆಂಗಳೂರಲ್ಲಿ ಈ ಕಡೆ ಸರೌಂಡಿಂಗ್ ಎಲ್ಲೂ ಇಲ್ಲ. ಸೊ ನಾವು ಶುರು ಮಾಡೋಣ ಅಂತ ಆಗ ಅನಿಸ್ತು.
ಹ್ಞೂ ಓಕೆ
ಸೊ ಆಗ ಅನ್ಸಾದ್ಮೇಲೆ ಶುರು ಮಾಡಿದ್ವಿ.
ಓಕೆ.
ಶುರು ಮಾಡ್ತಾ ಶುರು ಮಾಡ್ತಾ ಮಡಕೆಲಿ ಕುಕ್ಕಿಂಗ್ ಮಾಡ್ತಾ ಮಾಡ್ತಾ ಸ್ವಲ್ಪ ಟೈಮ್ ತುಂಬ ಹಿಡಿತಾ ಹಿಡಿತಾ ಬಂತು. ಸೊ ಅದಕ್ಕೆ the best ಅದರಲ್ಲಿ ನಮ್ಮದು ಸ್ಪೆಷಲ್ ಏನಿದೆ ಅಂತ ಹೇಳಿದ್ರೆ ಚಿಕನ್ ಫ್ರೈ ಮತ್ತು ಒಂದು ನಾಲ್ಕರಿಂದ ಮೂರು ಐಟಮ್ಸು ಮಡಕೆಯಲ್ಲೇ ಕುಕ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಇವಾಗ ಏನಾಗ್ತಿದೆ ಅಂತಂದರೆ ಮೂರಿಂದ ನಾಲ್ಕು ಐಟಮ್ಸು ರೆಗ್ಯುಲರಾಗಿ ಮಡಕೆಯಲ್ಲೇ ಕುಕ್ ಮಾಡ್ತೀವಿ, ಪ್ಲಸ್ಸು ಮಡಕೆಲೇ ಮೂರು ಐಟಮ್ಸು ಸರ್ವ್ ಮಾಡ್ತೀವಿ ಸರ್.
ಓಕೆ, ಸರ್ವ್ ಮಾಡ್ತಾ
ಹೀಗಾಗಿ ಇದು ಮಡಕೆದು ಉಟ್ಕೊಂಡಿದ್ದು ಆ ಥರ ಸರ್.
ಹಾಂ ಓಕೆ ಸರ್, ಏನೇನೆಲ್ಲ ಸಿಗತ್ತೆ ನಿಮ್ಮಲ್ಲಿ?
ಸರ್ ನಮ್ಮಲ್ಲಿ ಕಾಂಬೋಸೇ ಸರ್ ತುಂಬ ಫೇಮಸ್ ಇರೋದೇ ಕಾಂಬೋಸು.
ಹ್ಞೂ ಹ್ಞೂ
ಸೊ ಮಟನ್ ಕಾಂಬೋ ಬರುತ್ತೆ, ಮತ್ತು ಚಿಕನ್ ಕಾಂಬೋ ಸಿಗುತ್ತೆ, ಮತ್ತು ಬಿರಿಯಾನಿ ಕಾಂಬೋ ಸಿಗುತ್ತೆ, ಮತ್ತು ನಾಟಿ ಕೋಳಿ ಈವ್ನಿಂಗ್ ನೈಟ್ ಟೈಮಲ್ಲಿ ಸಿಕ್ಸ್ ತರ್ಟಿಯಿಂದ ನೈನ್ ತರ್ಟಿ ಒಳಗಡೆ ಬಂತು ಅಂದರೆ ನಾಟಿ ಕೋಳಿ ಸಾರು, ಬಿಸಿ ಬಿಸಿ ಮುದ್ದೆ, ಮತ್ತು chicken biryani, mutton biryani, so ಈ ಥರ ಸಿಗ್ತಿದೆ.
ಹ್ಞೂ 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 ಮತ್ತೇನು ಚಿಕನ್ ಕಾಂಬೋ ಅಂದರೆ ಏನು, ಮಟನ್ ಕಾಂಬೋ ಅಂದರೆ ಏನು, ಏನೇನು ಬರುತ್ತೆ?
ಸರ್ ಚಿಕನ್ ಕಾಂಬೋಲಿ ನಿಮಗೆ ಒನ್ ಏಯ್ಟಿ ರುಪೀಸ್ದು ಐದು ಥರ ಚಿಕನ್ ಬರುತ್ತೆ, ಪ್ಲಸ್ ಒಂದು ಮುದ್ದೆ ಬರುತ್ತೆ, ಫುಲ್ ರೈಸ್ ಬರುತ್ತೆ, ಒಂದು ಎಗ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು one eighty rupees. One forty ರುಪೀಸಲ್ಲಿ ನಾಲ್ಕು ಥರ ಚಿಕನ್ನು, ಮುದ್ದೆ, ರೈಸು ಬರುತ್ತೆ, ಅದು one forty rupees. So two eight two fifty ರುಪೀಸಲ್ಲಿ mutton combo ಬರುತ್ತೆ ಸರ್. ಮಟನ್ ಕಾಂಬೋದಲ್ಲಿ ತಲೆ ಮಾಂಸ ಬರುತ್ತೆ, ಬೋಟಿ ಬರುತ್ತೆ, ಮಟನ್ ಬರುತ್ತೆ, ಮತ್ತು ಮುದ್ದೆ, ವೈಟ್ ರೈಸು, ಒಂದು ಎಗ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಇದು two fifty rupees mutton combo.
ಓಕೆ. ಮತ್ತೇನು ಟೈಮಿಂಗ್ಸ್ ಏನಿದೆ ಸರ್?
ನಮ್ಮದು ಟೈಮಿಂಗ್ ಬಂದು ಸರ್ ಟ್ವೆಲ್ ತರ್ಟಿಯಿಂದ ಒನ್ ಓ ಕ್ಲಾಕ್ ಸರ್.
ಹ್ಞೂ
ಹನ್ನೆರಡುವರೆಯಿಂದ ಒಂದು ಗಂಟೆ ಒಳಗಡೆ ಹೋಟೆಲ್ ಓಪನ್ ಆಗುತ್ತೆ ಸರ್.
ಓಕೆ.
ಒಂದು three o'clock three thirty ಒಳಗಡೆ ಬಂತು ಅಂತಂದರೆ ಎಲ್ಲ ಕಾಂಬೋಸು ಸಿಗುತ್ತೆ ಸರ್. ಇಲ್ಲ ಸರ್, ಸ್ಟ್ರೀಟ್ ಫುಡ್ಗೆ ಇಲ್ಲಿ ಬರಬೇಕಂದ್ರೆ sir Arumuga temple road sir, Kanti sweet ಸಿಗುತ್ತೆ. ಇದು ಡಬಲ್ ರೋಡು, ಕಾಂತಿ ಸ್ವೀಟ್ ಸಿಗುತ್ತೆ.
ಹ್ಞೂ
ಕಾಂತಿ ಸ್ವೀಟಿಂದ towards two me two hundred metre ಸ್ವಲ್ಪ ಮುಂದೆ ಬಂತು ಅಂತಂದರೆ ಆ ಬೆಸ್ಟ್ ಕ್ಲಬ್ದು ಕ್ರಿಕೆಟ್ ಗ್ರೌಂಡ್ ಸಿಗುತ್ತೆ.
ಹ್ಞೂ
ಆ ಗ್ರೌಂಡಲ್ಲೇ ಫಸ್ಟ್ ಅಂಗಡಿನೇ ಸರ್, ಮಡಕೆಗಳೆಲ್ಲ ಕಾಣುತ್ತೆ.
R R Nagar.
R R Nagar, Rajarajeshwari Nagar, double road. So ಅಲ್ಲೇ ಮಡಕೆ ಎಲ್ಲ ಕಾಣುತ್ತೆ, ಅದೇ ಮುತ್ತತ್ತಿ ಮನೆ ಊಟ sir.
Thank you sir, thank you so much.
Thank you sir, thank you.
Thank you sir.
ಮುತ್ತತ್ತಿ ಮನೆ ಊಟದಲ್ಲಿ ನಾವು ತೊಗೊಂಡಿರುವಂಥದ್ದು ಚಿಕನ್ ಕಾಂಬೋ. ನಿಮಗೆ ಮಟನ್ ಕಾಂಬೋನೂ ಸಿಗುತ್ತೆ. ಸೊ ಮಟನ್ ಕಾಂಬೋ ತೊಗೊಳ್ಳಿಲ್ಲ, ಚಿಕನ್ ಕಾಂಬೋ ತೊಗೊಂಡಿದ್ದೀನಿ. ಚಿಕನ್ ಕಾಂಬೋ ಅಂತ ಬಂದಾಗಲೂ ಕೂಡ ನಿಮಗೆ ಎರಡು ಥರ ಸಿಗತ್ತೆ. ಸೊ ನೂರ ನಲ್ವತ್ತು ರೂಪಾಯಿಗಾದರೆ ನಿಮಗೆ ನಾಲ್ಕು ಥರ ವೆರೈಟಿ ಚಿಕನ್ ಐಟಮ್ಗಳು ಬರುತ್ತೆ. ಮತ್ತು ಇನ್ನು ನೂರ ಎಂಬತ್ತು ರೂಪಾಯಿಗಾದರೆ ನಿಮಗೆ ಸೊ ಐದು ಥರ ವೆರೈಟಿ ಚಿಕನ್ ಸಿಗುತ್ತೆ. ಮತ್ತಿನ್ನು ರೈಸ್ ಅಂದರೆ ಫಸ್ಟಲ್ಲಿ ಮುದ್ದೆ ಬರುತ್ತೆ. ನಾನು ಡೈರೆಕ್ಟಾಗಿ ರೈಸ್ ತೊಗೊಂಡೆ, ಮತ್ತು ಮುದ್ದೆ ತೊಗೊಂಡು ಮತ್ತೆ ಹೋಗಿ ರೈಸ್ ತೊಗೊಂಡು ಒದಾಟ ಅಂದ್ಬಿಟ್ಟು, ಯಾಕಂದರೆ ಕ್ಯಾಮ್ರಾ ಇಟ್ಟು ಎರಡೆರಡು ಸತಿ ಓಡಾಡಬೇಕಾಗತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಒಂದೇ ಸತಿ ಡೈರೆಕ್ಟಾಗಿ ರೈಸ್ ಹಾಕ್ಸ್ಕೊಂಬಿಟ್ಟೆ. ಸೊ ನಾಲ್ಕು ಥರ ಚಿಕನ್ ಐಟಮ್ ಇದೆ ಹಾಗೂ ರೈಸ್ ಇದೆ. ಏನೇನಿದೆ ಅಂತ ಹೇಳ್ಬಿಡ್ತೀನಿ. ಚಿಕನ್ ಚಾಪ್ಸ್ ಇದೆ, ಚಿಕನ್ ಫ್ರೈ ಇದೆ, ಗುಂಟೂರು ಚಿಕನ್ ಇದೆ ಹಾಗೂ ಪೆಪ್ಪರ್ ಚಿಕನ್ ಕೂಡ ಇದೆ. ಚಿಕನ್ ಚಾಪ್ಸು ಅಗಳು ಹಸ್ರು ಹಸ್ರಾಗಿದೆ. ಹ್ಞೂ ಅಮೋಘವಾಗಿದೆ ಚಿಕನ್ ಚಾಪ್ಸು. ಖಾರ ಇರುತ್ತೇನೋ ಅಂದ್ಕೊಂಡೆ, ಖಾರ ಏನಿಲ್ಲ, ಒಂದು ಒಳ್ಳೆ ಮಸಾಲೆ ಕೊಟ್ಟವ್ರೆ. ಮತ್ತು ಇನ್ನು ಚಿಕನ್ ಚೆನ್ನಾಗಿ ಬೆಂದಿದೆ, ಅಗಳು ಸಕ್ಕತ್ತಾಗಿದೆ ಮಾತ್ರ. ಒಂಚೂರು ಗ್ರೇವಿ ಬೇರೆ ಇರುತ್ತಾ, ಆ ಗ್ರೇವಿ ಜೊತೆ ಸೇರಿಸಿ ತಿನ್ನಬೇಕು, ಅವಾಗಲೇ ಮಜಾ. ಚಿಕನ್ ಚಾಪ್ಸ್ ಆಯಿತು, ನಂತರದಲ್ಲಿ ಚಿಕನ್ ಫ್ರೈ ಉಂಟು. ಹ್ಞೂ ಬೆಳ್ಳುಳ್ಳಿ ಜಾಸ್ತಿ ಬಳಸಿದ್ದಾರೆ. ಸೊ ಹಾಗಾಗಿ ರಪ್ಪಂತ ಬೆಳ್ಳುಳ್ಳಿ ಫ್ಲೇವರ್ ಸಿಕ್ಬಿಡುತ್ತೆ. ಆ ಮಸಾಲೆ ಮತ್ತು ಆ ಖಾರ ಇಷ್ಟ ಆಗುತ್ತೆ. ನೆಕ್ಸ್ಟು ಗುಂಟೂರು ಚಿಕನ್ ಡ್ರೈ ಇದು ಬರೋದು ಒಂದೊಳ್ಳೆ ಖಾರ ಕೊಡುತ್ತೆ. ಸ್ಟಾರ್ಟಿಂಗಲ್ಲಿ ಖಾರ ಇಲ್ಲ ಅನ್ಕೊತೀವಿ, ತಿಂತಾ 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 ಶುರುವಾಗುತ್ತೆ ಅದರ ಖಾರ. ಚೆನ್ನಾಗ ಸುಧಾರಿಸ್ಕೋಬೇಕು ಸ್ವಲ್ಪ ಹೊತ್ತು, ಹಂಗಿರುತ್ತೆ ಖಾರ. ಮೆಣಸು ಕೂಡ ಬಳಸಿರ್ತಾರೆ. ಇನ್ನು ಕೆಂಪು ಮೆಣಸಿನ ಕಾಯಿಯ ಖಾರ ಇದೆಯಲ್ಲ, ಚುರ್ರನಂತ. ಓಹೋ, ಒಂದೊಳ್ಳೆ ಖಾರ ಟ್ರೈ ಮಾಡಬೇಕು ಅನ್ನೋರು ಆರಾಮ್ಸೆ ಇದನ್ನು ಟ್ರೈ ಮಾಡಿ, ಆರಾಮ್ಸೆ ಇದನ್ನು ಟ್ರೈ ಮಾಡಿ, ಇಷ್ಟ ಆಗತ್ತೆ. ಇನ್ನು ನಂತರದಲ್ಲಿ ಪೆಪ್ಪರ್, ಇದು ಯಾವ ರೇಂಜಿಗೆ ಖಾರ ಇರುತ್ತೋ ಗೊತ್ತಿಲ್ಲ. ಹ್ಞೂ ಇದು ಕೂಡ ಬಟ್ ಗುಂಟೂರಷ್ಟು ಖಾರ ಬರಲ್ಲ, ಬಟ್ ಆ ಪೆಪ್ಪರ್ನ ಆ ಖಾರ ಇದೆಯಲ್ಲ ಅದು ನಿಮಗೆ ಬಹಳ ಇಷ್ಟ ಆಗುತ್ತೆ. ಡ್ರೈ ಐಟಮು ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ.
ಹ್ಞೂ ಮುದ್ದೆ ತೊಗೋಬೋದಿತ್ತು, ಮುದ್ದೆ ತೊಗೊಂಡಿಲ್ಲ, ರೈಸ್ ತೊಗೊಂಡಿದ್ದೀನಿ. ಸೊ ಕಾಂಬೋ ಮಾತ್ರ ಅಲ್ಟಿಮೇಟ್ ಆಗಿದೆ. ಸೊ ಒಂದೊಂದು ಒಂದೊಂದು ಅದ್ಭುತವಾಗಿದೆ. ನನಗೆ ಬಹಳ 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 ಇಷ್ಟ ಆಗಿದ್ದು ಅಂದರೆ ಗುಂಟೂರು ಚಿಕನ್ನು. ಗುಂಟೂರು ಚಿಕನ್ ಅಂತೂ ಮಸ್ಟ್ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಡ್ರೈ ಸಿಗುತ್ತೆ, ಬಟ್ ಆದರೂ ಮಸ್ಟ್ ಟ್ರೈ ಮಾಡಿ. ಮಟನು ಕೂಡ ತುಂಬ ಚೆನ್ನಾಗಿರುತ್ತಂತೆ, ನೀವು ಮಟನು ಕೂಡ ಟ್ರೈ ಮಾಡ್ಬೋದು. ಕಾಂಬೋ ಅತಿ ಹೆಚ್ಚು ಕಾಂಬೋ ಸಿಗುತ್ತೆ ಹಾಗೂ ಇಂಡಿವಿಜುವಲ್ ಆಗು ಸಿಗುತ್ತೆ. ಜೊತೆಗೆ ಎಗ್ ರೈಸ್ ಇದೆ, ಪರೋಟ ಇದೆ, ಬಿರಿಯಾನಿ ಇದೆ, ಚಪಾತಿ ಸಿಗುತ್ತೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಚೆನ್ನಾಗಿದೆ, ಒಂದೊಂದು ಒಂದೊಂದು ಥರ ವೆರೈಟಿ ಸಿಗುತ್ತೆ. ಮತ್ತು ಇನ್ನು ಅಡಿಕೆ ಪ್ಲೇಟ್ ಕೊಡ್ತಾರೆ, ನನಗೆ ಅದು ಬಹಳ ಇಷ್ಟ ಆಯಿತು ಯೂಸ್ ಅಂತೂ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.